ಹಲೋ ವೀಕ್ಷಕರೇ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಸೋಮವಾರದ ಸಂಚಿಕೆಯಾದಂತಹ ಅಮೃತಧಾರೆ ಧಾರಾವಾಹಿಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಪ್ರೋಮೋನ ನೋಡ್ಕೊಂಡು ಬರೋಣ ಕ್ವಿಕ್ಕಾಗಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಸ್ವಲ್ಪ ಹುಷಾರಿಲ್ಲದಿರೋದ್ರಿಂದ ವಾಯ್ಸ್ ನಿಮಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ ಅನಿಸ್ಬೋದು, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವತ್ತಿನ ಸಂಚಿಕೆಯಲ್ಲಿ ಬಂದುಬಿಟ್ಟು ಪೊಲೀಸ್ ಇದ್ದವರು ಗೌತಮ್ಗೆ ಕಾಲ್ ಮಾಡ್ತಾರೆ. ಆವಾಗ ಗೌತಮ್, ಹೇಳಿ ಸರ್, ಏನಾದ್ರು ವಿಷಯ ಗೊತ್ತಾಯ್ತಾ ನಮ್ಮ ತಾಯಿ ಹಾಗೆ ತಂಗಿ ಬಗ್ಗೆ ಅಂತ ಹೇಳಿದಾಗ, ನಿಮ್ಮ ತಾಯಿ ಹಾಗೆ ತಂಗಿ ಬಗ್ಗೆ ವಿಷಯ ಗೊತ್ತಿರೋರೊಬ್ಬರು ನಮಗೆ ಪರಿಚಯ ಆಗಿದ್ದಾರೆ, ಹಾಗೆ ಅವ್ರ ಕಾಂಟ್ಯಾಕ್ಟ್ ಕೂಡ ನಮಗೆ ಸಿಕ್ಕಿದೆ, ಇವಾಗ ಅಲ್ಲಿಗೆ ಹೊರಡ್ತಾ ಇದ್ದೀನಿ, ಸಂಜೆ ಅಷ್ಟರಲ್ಲಿ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ ಹೇಳ್ತಾರೆ. ಆಗ ಗೌತಮ್ ಅಂತೂ ಫುಲ್ ಖುಷಿಯಾಗಿಬಿಟ್ಟು ಭೂಮಿಕಾ ಹತ್ರ ಓಡ್ ಬಂದು ಭೂಮಿಕಾನ ತಪ್ಕೊಂಡು ಮುದ್ದಾಡ್ತಾ ಇರ್ತಾನೆ. ಆವಾಗ ಭೂಮಿಕಾ ಇದ್ದವಳು, ಯಾಕೆ ಗೌತಮ್ ಅವರು ಹೀಗೆಲ್ಲ ಇದು ಮಾಡ್ತಾ ಇದ್ದೀರಾ, ಏನಾಯಿತು ಅಂತ ಅಂದಾಗ, ತುಂಬಾ ಖುಷಿ ಆಗ್ತಾ ಇದೆ, ಅಮ್ಮ ಮತ್ತು ತಂಗಿ ಇವತ್ತು ಸಂಜೆ ನಮ್ಮ ಮನೆಗೆ ಬರ್ತಾ ಇದ್ದಾರೆ, ನಾವು welcome ಮಾಡೋಕ್ಕೆ ರೆಡಿಯಾಗಿರಿ, ನೀವು ನಮ್ಮ ಅಮ್ಮನ ಮುದ್ದಿನ ಸೊಸೆ ಅಲ್ವಾ ರೀ, ನೀವು ರೆಡಿ ಆಗಲೇಬೇಕು ಅಂತ ಅಂದಾಗ, ಸರಿ ಸರಿ ಆಯಿತು, ನೀವು ಕೂಡ ಬೇಗ ರೆಡಿಯಾಗಿ ಅಂದಾಗ ಆಯಿತು ಅಂತ ಹೇಳಿ ಇಬ್ಬರು ಕೂಡ ಖುಷಿ ಪಡ್ತಾರೆ. ಅದಾದ ನಂತರ ಗೌತಮ್ ಹೋಗ್ಬಿಟ್ಟು ಶಕುಂತಲಾಗೆ ವಿಷಯನ ಹೇಳ್ತಾನೆ. ಹಾಗೆಯೇ ಶಕುಂತಲಾ ಹಾಗೆ ಅವ್ರ ಅಣ್ಣ ಇದ್ದವರು ಹಾಕೋಗ್ತಾರೆ. ಏನು ಗೌತಮ್ ಇಷ್ಟು ಖುಷಿಯಾಗಿದೆಯಾ ಅಂತ ಶಕುಂತಲಾ ಕೇಳಿದಾಗ, ಅಮ್ಮ ನಿಮ್ಗೊಂದು ಖುಷಿ ವಿಷಯ ಇದೆ, ಏನಂದರೆ ನಮ್ಮ ತಂಗಿ ಹಾಗೇನೆ ಅಮ್ಮ ಇಬ್ಬರು ಕೂಡ ಎಲ್ಲಿದ್ದಾರೆ ಅಂತ ಗೊತ್ತಾಗಿದೆ, ಹಾಗೆ ಅವರಿಬ್ಬರು ಇವತ್ತು ಸಂಜೆನೇ ಮನೆಗೆ ಬರ್ತಾ ಇದ್ದಾರೆ, ಅವ್ರನ್ನ welcome ಮಾಡಬೇಕು ರೆಡಿಯಾಗಿ ಅಂತ ಹೇಳಿ ಹೇಳಿದಾಗ ಶಕುಂತಲಾ ಹಾಗೆ ಅವ್ರ ಅಣ್ಣ ಇಬ್ಬರು ಕೂಡ ಶಾಕ್ ಆಗ್ತಾರೆ. ಯಾಕಂದರೆ ಅವರು ಅವ್ರನ್ನ ಸಾಯಿಸಿದ್ದೀವಿ ಅಂತೇಳಿ ಅಂದ್ಕೊಂಡಿರ್ತಾರಲ್ವಾ, ಹಾಗಾಗಿ ಇದೇಗೆ ಸಾಧ್ಯ ಅಂತ ಅಂದ್ಬಿಟ್ಟು ಅವರಿಬ್ಬರು ಕೂಡ ಶಾಕಲ್ಲೇ ನಿಂತಿರ್ತಾರೆ. ಸೊ ಇದು ಇನ್ನೂ ಕೂಡ ಪೂರ್ತಿಯಾಗಿ ಏನೇನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಎಪಿಸೋಡನ್ನು ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ, ಖಂಡಿತ ಮಿಸ್ ಮಾಡದೆ ಅದನ್ನು ಕೂಡ ನೀವು ಚೆಕ್ಔಟ್ ಮಾಡ್ಕೋಬೋದು. ಹಾಗೆ ಇವತ್ತಿನ ಈ ಒಂದು ಪ್ರೋಮೋ ಏನಾದ್ರು ನಿಮಗೂ ಕೂಡ ಇಷ್ಟ ಆಗಿದ್ದರೆ, ನೀವು ಕೂಡ ಈ ಧಾರಾವಾಹಿ ಅಭಿಮಾನಿಗಳಾಗಿದ್ದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching. Take care. Bye.